ನನಗೆ ಯಾರೂ ಇಲ್ಲ ಅಂತ ಚಿಂತಿಸುವುದಕ್ಕಿಂತ ನನಗೆ ಯಾರೂ ಬೇಕಾಗಿಲ್ಲ ಅಂತ ಬದುಕುವುದು ತುಂಬ ಒಳ್ಳೆಯದು.
ಯಾರಿಗೆ ಯಾರೂ ಇಲ್ಲ, ನಿನಗೆ ನೀವೇ ಎಲ್ಲ ಉಪದೇಶ ಹೇಳಿ ಅವ್ರು ಯಾರೂ ಬರೋದಿಲ್ಲ, ಮತ್ತು ನಮಗೆ ಯಾರೂ ಊಟಕ್ಕೂ ಹಾಕೋದಿಲ್ಲ. ಯಾರಿಗೆ ಯಾರೂ ಇಲ್ಲದ ಈ ಜಗತ್ತಿನಲ್ಲಿ ನಮಗೆ ನಾವೇ ಆಗಬೇಕು, ನಮ್ಮನ್ನು ನಾವೇ ಪೋಷಿಸ್ಕೊಳ್ಬೇಕು. ಯಾರಿಗೆ ಯಾರೂ ಇಲ್ಲ, ಇಲ್ಲಿ ನನ್ನವರು ತನ್ನವರು ಎಂಬುದೆಲ್ಲ ಕೇವಲ ಸ್ವಾರ್ಥ ಅಷ್ಟೆ. ಈ ಜಗತ್ತಲ್ಲಿ ನನ್ನವರು ಅಂತ ನನಗೆ ಯಾರೂ ಇಲ್ಲ ಅನ್ನೋ ಭಾವನೆ ಮನದಲ್ಲಿ ಬಂದಾಗ ನನಗೆ ನಾವೇ ಎಲ್ಲ ಅನ್ನೋದು ಆತ್ಮಸಾಕ್ಷಿ ಪ್ರಬಲವಾಗಬೇಕು ಹೊರತು ನನಗೂ ಯಾರೂ ಇಲ್ಲ ಎನ್ನುವ ಚಿಂತೆ ನಮ್ಮನ್ನು ಅತಿಯಾಗಿ ಕಾಡಬಾರ್ದು. ಅವಶ್ಯಕತೆ ಮುಗಿದ ಮೇಲೆ ಸ್ವಂತ ಆತ್ಮವೇ ದೇಹವನ್ನು ಬಿಟ್ಟು ಹೋಗುತ್ತೆ ಅಂದಮೇಲೆ ಇನ್ನು ಮನುಷ್ಯರು ಯಾವ ಲೆಕ್ಕ ಅಲ್ವಾ? ಅದಕ್ಕೆ ನಿಮಗೆ ನೀವೇ ಆಗಿರಿ, ಇನ್ನೊಬ್ಬರ ಮೇಲೆ ನಂಬಿಕೆ ಇಡ್ಲಿಕ್ಕೆ ಹೋಗಬೇಡಿ. ನಮ್ಮ ಜೊತೆಯೇ ಇದ್ದು ನಮಗೆ ಮೋಸ ಮಾಡೋರು ತುಂಬ ಜನ ಇದ್ದಾರೆ. ನಾವೇನು ಅವ್ರನ್ನ ಸಂಪೂರ್ಣವಾಗಿ ನಂಬಿರ್ತೀವಿ, ಆದರೆ ಅವರು ಒಳಗೊಳಗೆ ನಮ್ಮ ಮೇಲೆ ದ್ವೇಷ, ಅಸಹ್ಯ ಪಡ್ತಿರ್ತಾರೆ. ಅದನ್ನು ಅವ್ರು ನಮಗೆ ತೋರಿಸ್ಕೊಳ್ಳೋದಿಲ್ಲ. ಹೀಗಾಗಿ ಅತಿಯಾಗಿ ಯಾರನ್ನೂ ನಂಬಕ್ಕೆ ಹೋಗಬೇಡಿ. ನಿಮಗೆ ನೀವಂತ ಬದುಕನ್ನು ಬದುಕೊಳ್ಳಿ. ಜೀವನದಲ್ಲಿ ಯಾರೂ ಮುಖ್ಯ ಅಲ್ಲ. ಇವಾಗ ನೋಡಿ, ಒಂದು ಬಸ್ಸಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಅವರವರು ನಿಲ್ದಾಣ ಬಂದಾಗ ಅವರವರು ಇಳ್ಕೋಬೇಕು. ಹಾಗೆ ನಾವು ಕೂಡ ನಮ್ಮ ಜೀವನವನ್ನು ನಾವೇ ನೋಡ್ಕೊಳ್ಬೇಕು. ಮತ್ತು ನಮ್ಮ ಸ್ಟಾಪ್ ಬಂದಾಗ ನಾವೇ ಇಳ್ಕೋಬೇಕು. ಅದೇ ರೀತಿಯಾಗಿ ನಮ್ಮ ಜೀವನವನ್ನು ನಾವೇ ನೋಡ್ಕೋಬೇಕು. ಇನ್ಯಾರೋ ಬಂದು ನಮ್ಮ ಜೀವನವನ್ನು ರೂಪಿಸ್ತಾರೆ, ಅವ್ರ ಮೇಲೆ ನಾವು ಭರವಸೆ ಇಟ್ಕೊಂಡು ಕೊಂಡ್ಬಾರ್ದು. ಉಪದೇಶ ಹೇಳೋರಂತೂ ನಮಗೆ ಉಣ್ಣಕ್ಕೆ ಹಾಕಲ್ಲ, ಉಪದೇಶ ಹೇಳ್ತಾರೆ, ಹೋಗ್ತಿರ್ತಾರೆ. ಹಾಗಂತ ಅವರ ಉಪದೇಶನ ಕೇಳದೆ ಇರೋಕ್ಕೂ ಆಗಲ್ಲ, ಕೇಳಬೇಕಾಗುತ್ತೆ. ಅವ್ರ ಮುಂದೆ ನಾವು ಕೂಡ ಅವ್ರದ್ದು ಉಪದೇಶವನ್ನು ಕೇಳಿ ಅವ್ರು ಹೇಗೆ ನಟಿಸ್ತಿರ್ತಾರೆ ಅದೇ ರೀತಿ ನಾವು ಕೂಡ ನಟಿಸಬೇಕು. ಈ ಜೀವನ ಅನ್ನೋದೇ ಒಂದು ನಾಟಕ. ಆ ದೇವರು ಆಡಿಸ್ತಿರ್ತಾನೆ, ನಾವು ಆಡಬೇಕಷ್ಟೆ. ಯಾರ್ಯಾರ ಲೈಫಲ್ಲಿ ಏನೇನಿರುತ್ತೆ ಅಂತ ಯಾರಿಗೆ ಗೊತ್ತು? ಇವಾಗ ಇರ್ತಕ್ಕಂಥ ಜನ ಹೇಗಿದ್ದಾರಪ್ಪ ಅಂದರೆ ಒಂದು ಪ್ರಾಣಿಕ್ಕಿಂತ ಕೀಳಾಗಿದ್ದಾರೆ. ಪ್ರಾಣಿ ನಿಯತ್ತಾಗಿರುತ್ತೆ, ಆದರೆ ಮನುಷ್ಯನಿಗೆ ನಿಯತ್ತು ಅನ್ನೋದೇ ಇಲ್ಲ. ಸುಮ್ಮನೆ ನಿಮ್ಮ ಜೊತೆ ಇದ್ದೀವಿ ಅಂತ ನಾಟಕ ಮಾಡ್ತಾರೆ, ಆದರೆ ಯಾವ ರೂಪಲ್ಲಿ ಬಂದು ನಮ್ಮನ್ನು ಯಾವ ಗಳಿಗೆಯಲ್ಲಿ ಬಿಟ್ಟು ಹೋಗ್ತಾರೆ ಅನ್ನೋದು ನಮಗೆ ಭ್ರಮೆ ಸುದ್ಕ, ಅಂದರೆ ಭ್ರಮೆಯಲ್ಲಿ ಕೂಡ ಯೋಚನೆ ಮಾಡೋಕ್ಕಾಗಲ್ಲ. ಅದಕ್ಕಾಗಿ ನಿಮ್ಮ ಪಾಲಿಗೆ ನೀವು ಇರಿ. ಇದು ಕೆಲವೊಬ್ಬರ ಜೀವನ ಆಗಿರುತ್ತೆ, ಹಾಗಂತ ಎಲ್ಲರೂ ಕೆಟ್ಟವರಂತ ನಾನು ಹೇಳ್ತಾ ಇಲ್ಲ, ಕೆಲವರು ಅಷ್ಟೆ ಈ ರೀತಿ ಮಾಡ್ತಿರ್ತಾರೆ.
ನೋಡಿ, ನಿಮ್ಮ ಜೀವನವನ್ನು ನೀವೇ ರೂಪಿಸ್ಕೊಳ್ಬೇಕು. ಯಾರೋ ಬಂದು ರೂಪಿಸ್ಕೊಡ್ತಾರೆ ನಮ್ಮ ಜೀವನ ಅನ್ನೋದು ತುಂಬಾ ಮೂಢನಂಬಿಕೆ. ಹಾಗಾಗಿ ಇಲ್ಲಿ ಯಾರ ಮೇಲೆ ಕೂಡ ನೀವು ನಂಬಿಕೆಯನ್ನು ಇಡಬೇಡಿ. ಅದೇ ರೀತಿಯಾಗಿ ನಿಮ್ಮ ಮೇಲಿರ್ತಕ್ಕಂಥ ಆತ್ಮಸಾಕ್ಷಿಯನ್ನು ನೀವು ಕಳ್ಕೋಬೇಡಿ. ನಾನು ಕೂಡ ಒಬ್ಬಳು ಆ ರೀತಿಯಲ್ಲಿ ಅನುಭವಿಸಿದವಳು, ಅದಕ್ಕಾಗಿ ಈ ರೀತಿ ಹೇಳ್ತಾ ಇದ್ದೀನಿ ಅಷ್ಟೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಯಾರಾದರೂ ಹೊಸಬ್ರು ನಮ್ಮ ಚಾನಲನ್ನು ನೋಡಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.